ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹೇಳ್ರಿ.
ಇದು ಆಟೋ ಒಂದು ಗಾಡಿ ಕಳ್ಸ್ಕೊಡ್ತಿಲ್ಲ, ಆಟೋ ಗಾಡಿ.
ಹಾ, ಕಳ್ಸಿ. ಹೌದ್ರಿ, ಹೇಳ್ರಿ.
ಮಾಡಲ್ ಎಷ್ಟು ಗಾಡಿ?
ಅದು 15 ರೀ.
15. ಓನರ್?
ಓನರ್ ಥರ್ಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾ, ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡ್ಕೊಡ್ತೇನೆ, ಡ್ಯೂ ಅದಾವು.
ಹಾಂ ಹಾಂ
ಇನ್ಸೂರೆನ್ಸ್ ಪರ್ಸೆಂಟ್ ಕಟ್ಟಿ ಕೊಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದೊಂದು 35,000 40,000 ಹೊಡೈತ್ರಿ ಅಷ್ಟೇ.
Tyre condition?
Tyre ಹೊಸ ಅದಾವ, ಹಿಂದಿನ ಎರಡು ಹೊಸ ಅದಾವು, ಮುಂದಿನ ಒಂದು 50% ಐತ್ರಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು 25, 25ರಿಂದ 30 ಕೊಡ್ತೈತಿ.
25ರಿಂದ 30.
ಹ್ಮ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಏನ್ರಿ?
ತೊಟ್ಟಿ ಚೆನ್ನಾಗಿದೆ ಒಳಗಡೆ?
ತೊಟ್ಟಿ ಸ್ವಲ್ಪ ಸ್ಟಿಕರಿಂಗ್ ಐತ್ರಿ, ಸ್ವಲ್ಪ ಸ್ವಲ್ಪ ಐತಿ. ಮುಂದಿನ ಶೇಪ್ನಾಗ ಒಳಗೆಲ್ಲ ತಳಗಲ್ ಬಾಡಿ ಹೊಸದೈತಿ.
ಹಾಂ ಹಾಂ
ಹ್ಮ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಎಲ್ಲ ಗಾಡಿ ಕಂಡೀಷನ್, ಇಂಜಿನ್ ಕೆಲಸ ಎಲ್ಲ ಆಗೈತ್ರಿ, ಇಂಜಿನ್ ಗೇರ್ ಬಾಕ್ಸ್.
ಲೊಕೇಶನ್ ಎಲ್ಲೈತೆ ಗಾಡಿ?
ಹಾವೇರಿ.
ಹಾವೇರಿ.
ಹ್ಮ್.
ಅಲ್ಲೇ ಲೋಕಲ್?
ಹ್ಮ್, ಲೋಕಲ್ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
95 ಬಂದ್ರೆ.
95.
95. ಇನ್ಸೂರೆನ್ಸ್ ಪರ್ಸೆಂಟ್ ಡ್ಯೂ ಐತಿ, ಕಟ್ಟೆ ಕೊಡ್ತೀನಿ.
ಟೈರ್ ಟೈರ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಫ್ರೆಶ್ ಟೈರ್ ಎರಡು ಹಿಂದಿನ ಹೊಸ ಅದಾವ್ರಿ, MRF.
ಎಷ್ಟು ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
95 ಬಂದ್ರೆ ಕೊಡ್ತೇನೆ ರೀ.
ಫೈನಲ್ ಎಷ್ಟು ಕೊಡ್ತೀರಿ ಇದು?
ನೋಡೋದ್ ಬಂದ್ರ ಒಂದ್ 5,000 ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೇನೆ ರೀ.
ಒಂದು 5,000 ಹೆಚ್ಚು ಕಮ್ಮಿ.
ಹ್ಮ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.